ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. ಈ ವಿಡಿಯೋದಲ್ಲಿ ಪ್ರಾಪರ್ಟೀಸ್ ಆಫ್ ಮನಿ ಅಂದ್ರೆ ಹಣದ ಗುಣಲಕ್ಷಣಗಳು ಯಾವುವು ಮತ್ತು ಒಳ್ಳೆಯ ಗುಣಲಕ್ಷಣಗಳನ್ನು ಹೊಂದಿರತಕ್ಕಂತಹ ಕರೆನ್ಸಿ ಯಾವುದು, ಪೇಪರ್ ಕರೆನ್ಸಿನ, ಚಿನ್ನನ, ಬಿಟ್ಕಾಯಿನ ನೋಡೋಣ ಬನ್ನಿ. ಕಾಲಾನಂತರದಲ್ಲಿ ಹಣವು ಪರಿಣಾಮಕಾರಿಯಾಗಲು ಯಾವ ಗುಣಗಳನ್ನು ಹೊಂದಿರಬೇಕು ಅಂತ ಹೇಳಿ ಜನರೇ ಅಂತಿಮವಾಗಿ ತೀರ್ಮಾನ ಮಾಡ್ತಾರೆ. ಹಿಂದೆಯೂ ಕೂಡ ಅವರು ಅರಿತುಕೊಂಡಿದ್ದಾರೆ, ಈಗಲೂ ಕೂಡ ಅರಿತುಕೊಳ್ಳುತ್ತಿದ್ದಾರೆ, ಮುಂದೆಯೂ ಸಹ ಅರಿತುಕೊಳ್ಳುತ್ತಾರೆ. ಉದಾಹರಣೆಗೆ ಪೇಪರ್ ಕರೆನ್ಸಿ, ಸೆಂಟ್ರಲ್ ಬ್ಯಾಂಕ್ಗಳು ಪ್ರಿಂಟ್ ಮಾಡ್ತಾ ಇರ್ತಕ್ಕಂತಹ ಪೇಪರ್ ಕರೆನ್ಸಿ. ನಮ್ಮ ದೇಶದಲ್ಲಿ Reserve Bank of India print ಮಾಡ್ತಾ ಇರ್ತಕ್ಕಂತಹ ಭಾರತದ ರೂಪಾಯಿ, ಅಮೆರಿಕ ದೇಶದಲ್ಲಿ ಫೆಡರಲ್ ರಿಸರ್ವ್ ಸಂಸ್ಥೆ ಪ್ರಿಂಟ್ ಮಾಡ್ತಾ ಇರ್ತಕ್ಕಂತಹ ಅಮೆರಿಕದ ಡಾಲರ್. ಇದೇ ರೀತಿ ಇತರ ಎಲ್ಲಾ ದೇಶಗಳು ತಮ್ಮದೇ ಆದಂತಹ ಪೇಪರ್ ಕರೆನ್ಸಿಗಳನ್ನು ಪ್ರಿಂಟ್ ಮಾಡ್ತಾ ಇದ್ದಾರೆ. ಅವು ಉತ್ತಮ ಗುಣಲಕ್ಷಣಗಳನ್ನು ಹೊಂದಿದೆಯಾ ಅಥವಾ ನೂರಾರು ಸಾವಿರಾರು ವರ್ಷಗಳಿಂದ ಜನರೇ ಕಂಡುಕೊಂಡಿರ್ತಕ್ಕಂತಹ ಚಿನ್ನ ಅಂದ್ರೆ ಕಾಮೋಡಿಟೀಸ್, ಗೋಲ್ಡ್, ಡೈಮಂಡ್, ಸಿಲ್ವರ್ ಇವುಗಳು ಒಳ್ಳೆಯ ಗುಣಲಕ್ಷಣಗಳನ್ನು ಹೊಂದಿದೆಯಾ ಅಥವಾ ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ಒಂದು ಜಗತ್ತಿನಲ್ಲಿ ಒಂದು ಕ್ರಾಂತಿಕಾರಕ ಬದಲಾವಣೆಗಳನ್ನು ತರ್ತಾ ಇರ್ತಕ್ಕಂತಹ ಬಿಟ್ ಕಾಯಿನ್ ಒಳ್ಳೆಯ ಗುಣಲಕ್ಷಣಗಳನ್ನು ಹೊಂದಿದೆಯಾ? ಒಟ್ನಲ್ಲಿ ಹೇಳೋದಾದ್ರೆ ನಾವು ಕಷ್ಟಪಟ್ಟು ದುಡಿದಂತಹ ದುಡ್ಡಿನ ಮೌಲ್ಯವನ್ನ ಯಾವ ಕರೆನ್ಸಿ ಕಾಪಾಡುತ್ತೆ? ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಮತ್ತು ಬಿಟ್ಕಾಯಿನ್ ಬಗ್ಗೆ ವಸ್ತುನಿಷ್ಠವಾಗಿ ಕಲಿಯುವ ಆಸಕ್ತಿ ನಿಮಗಿದ್ರೆ Utkarna ಬಿಟ್ಕಾಯಿನ್ ಎಜುಕೇಶನ್ ಕ್ಲಬ್ನ ಜಾಯ್ನ್ ಆಗಿ. ಬಿಟ್ಕಾಯಿನ್ ಖರೀದಿ ಹೇಗೆ ಮಾಡಬೇಕು, ಯಾವ Exchange ಬಳಕೆ ಮಾಡಬೇಕು, ಎಕ್ಸ್ಚೇಂಜ್ಗಳೇ ಏನಾದ್ರು ಮುಳುಗೋದ್ರೆ ನಮ್ಮ ಬಿಟ್ಕಾಯಿನ್ ಅನ್ನ ನಮ್ಮಲ್ಲೇ ಇಟ್ಕೊಳ್ಳೋದು ಹೇಗೆ, ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿಗೂ ಬಿಟ್ಕಾಯಿನ್ ಖರೀದಿ ಮಾಡ್ಬೋದಾ, ಮಾಡಿದ್ರೆ ಅದರಲ್ಲಿನ ಸಮಸ್ಯೆಗಳೇನು, ಅದನ್ನು ಪರಿಹರಿಸುವುದು ಹೇಗೆ, ಇನ್ನಿತರ ಎಲ್ಲಾ ಮಾಹಿತಿಗಳನ್ನು ಕಲಿಬೇಕೆಂದರೆ ಕೋರ್ಸ್ ಜಾಯ್ನ್ ಆಗಿ. ಆಸಕ್ತಿ ಇದ್ದವರು nine zero one nine seven five eight seven four ಏಟ್ಗೆ message ಮಾಡಿ. ಹಣದ ಗುಣಲಕ್ಷಣಗಳು ಇಂತಿವೆ: Durability, divisibility, portability, acceptability, scarcity ಮತ್ತು ಫಂಜಿಬಿಲಿಟಿ. ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದು durability. Does the currency hold up well against wear and tear? ಉದಾಹರಣೆಗೆ ಚಿನ್ನನ ಎಷ್ಟೇ ವರ್ಷ ಹಾಗೆ ಇಟ್ಟರೂ ಚಿನ್ನ ಏನು ಕೆಡೋದಿಲ್ಲ, ಕೊಳ್ತೋಗೋದಿಲ್ಲ, ಹರಿದೋಗೋದಿಲ್ಲ. ಪೇಪರ್ ಕರೆನ್ಸಿ ತಗೊಳ್ಳೋದಾದ್ರೆ ದಿನಗಳು ವರ್ಷಗಳು ಕಳೆದಂತೆ ಪೇಪರ್ ಕರೆನ್ಸಿ ಹಳೆದಾಗೋಗುತ್ತೆ, ಹರಿದೋಗುತ್ತೆ. ನೀವು ನೋಡಿರ್ಬೋದು, ಸ್ವಲ್ಪ ಹರಿದೋಗಿರ್ತಕ್ಕಂತಹ ಭಾರತದ ರೂಪಾಯಿ ಅಥವಾ ಅಮೆರಿಕದ ಡಾಲರ್ ಯಾರಿಗಾರು ವಹಿವಾಟು ಮಾಡಕ್ ಕೊಟ್ರೆ ಅವರನ್ನು ತಗೊಳ್ಳೋದೇ ಇಲ್ಲ ಅಲ್ವಾ? ಸೊ ಅದೇ ರೀತಿ ಯಾವ ಹಣ ದೀರ್ಘಕಾಲ ಬಾಳಿಕೆ ಬರುತ್ತೆ ಮತ್ತು ಅದು ತನ್ನ ರೂಪವನ್ನ ವರ್ಷಗಳು ದಶಕಗಳು ಕಳೆದಂತೆ ಚಲಾವಣೆ ಮಾಡೋದಕ್ಕೆ ಮತ್ತೆ ಅದನ್ನು ಗುರುತಿಸೋದಕ್ಕೆ ಯೋಗ್ಯವಾಗಿದೆ, ಅದನ್ನ ಡ್ಯೂರಬಿಲಿಟಿ ಅಂತ ಹೇಳಿ ಕರೀತಾರೆ. ಸೊ ಬೇಸಿಕಲಿ ಹಣ ತನ್ನ ಸ್ವರೂಪವನ್ನ ಕಳೆದುಕೊಳ್ಬಾರ್ದು. ಎರಡನೇದು divisibility. Can the currency be divided into smaller denominations for transactions? ಹಣವನ್ನ ಸಣ್ಣ ಸಣ್ಣ ಮೌಲ್ಯದ ಹಣವನ್ನಾಗಿ ಡಿವೈಡ್ ಮಾಡಿ ವಿವಿಧ ಮೊತ್ತದ ಟ್ರಾನ್ಸಾಕ್ಷನ್ಗಳನ್ನು ಮಾಡಲು ಯೋಗ್ಯವಾಗಿದೆಯಾ? ಉದಾಹರಣೆಗೆ ಒಂದು ಮನೆ ತಗೊಳ್ಬೇಕು ಅಂತಂದ್ರೆ ಅತಿ ಹೆಚ್ಚು ಮೌಲ್ಯವನ್ನು ಕೊಡಬೇಕಾಗ್ತದೆ. ಒಂದ್ ಕೆಜಿ ಈರುಳ್ಳಿ ತಗೊಬೇಕು ಅಂದ್ರೆ ಕಡಿಮೆ ಮೌಲ್ಯ ಕೊಡಬೇಕಾಗತ್ತೆ. ಅಂದ್ರೆ ಎಲ್ಲಾ ತರಹದ ಖರೀದಿಗಳನ್ನು, ಅಂದ್ರೆ ಎಲ್ಲಾ ತರಹದ ಟ್ರೇಡ್ಗಳನ್ನು ಸಹ ಮಾಡೋದಕ್ಕೆ billions of dollars, trillions of dollars ಇಂದ ಹಿಡಿದು ಒಂದು ರೂಪಾಯಿ, ಎರಡು ರೂಪಾಯಿ, ಒನ್ ಡಾಲರ್, ಎರಡು ಡಾಲರ್ ಎಲ್ಲಾ ತರಹದ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಹಣವನ್ನ ಮಲ್ಟಿಪಲ್ ಡಿವಿಸಿಬಿಲಿಟಿ ಮಾಡಬೇಕಾಗ್ತದೆ. ಸಣ್ಣ ಸಣ್ಣ ಹಣಗಳನ್ನಾಗಿ ಮಾಡಬೇಕಾಗ್ತದೆ. ಉದಾಹರಣೆಗೆ ನೂರು ರೂಪಾಯಿ, ನೂರು ರೂಪಾಯಿನ ಒಂದೊಂದು ರೂಪಾಯ ನೂರು ಕಾಯಿನ್ಗಳಾಗಿ ಡಿವೈಡ್ ಮಾಡಬಹುದು. ಮೂರನೇದು portability. Is the currency easily transportable and usable in various locations? ಅಂದ್ರೆ ಸುಲಭವಾಗಿ ಹಣವನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವರ್ಗಾಯಿಸಬಹುದಾ? ಇದರಿಂದ ಜನರು ಹಣವನ್ನು ಬಳಸುವುದಕ್ಕೆ, ಯಾವುದೇ ವಸ್ತುವನ್ನು ಖರೀದಿ ಮತ್ತು ಮಾರಾಟ ಮಾಡೋದಕ್ಕೆ ತುಂಬಾ ಕಷ್ಟಪಡುವ ಆಗಿರೋದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ, ನಮ್ಮ ಹತ್ರ ಒಂದು ಸಾವಿರ ಕೆಜಿ ಚಿನ್ನ ಇದೆ ಅಂತ ಅನ್ಕೋಣ. ಅನಿವಾರ್ಯ ಕಾರಣಗಳಿಂದ ನಾವು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕು. ಈ ಸಾವಿರ ಕೆಜಿ ಚಿನ್ನನ ಹೊತ್ಕೊಂಡು ಹೋಗೋದು ಹೇಗೆ? ಇಲ್ಲ, ನಾವು ಈಗ ದೇಶ ಬಿಟ್ಟು ಜರ್ಮನಿಲೆಲ್ಲೋ ಕೆಲಸ ಸಿಕ್ಕಿದೆ ಅಂತ ಹೇಳಿ ಜರ್ಮನಿಗೆ ಹೋಗ್ಬೇಕು ಅಂತಾದ್ರೆ ಆ ಸಾವಿರ ಕೆಜಿ ಚಿನ್ನವನ್ನ ಜರ್ಮನಿಗೆ ಹೊತ್ಕೊಂಡು ಹೋಗೋದು ಹೇಗೆ? ಏರ್ಪೋರ್ಟ್ನಲ್ಲಿ ಅಲೋ ಮಾಡ್ತಾರಾ? ಪೇಪರ್ ಕರೆನ್ಸಿ, ನಮ್ಮ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡು ಕಷ್ಟಪಟ್ಟು ದುಡ್ದಿದ್ದೀವಿ, ನೂರು ರೂಪಾಯಿ ನೂರು ರೂಪಾಯಿ ಅಲ್ಲ ನೂರು ಕೋಟಿ ನಮ್ಮ ಹತ್ರ ಇದೆ ಅಂತ ಅನ್ಕೋಣ ಪೇಪರ್ ಕರೆನ್ಸಿ, ಅಥವಾ ಒಂದ್ ಕೋಟಿ ಇದೆ ಅಂತ ಅನ್ಕೋಣ. ಒಂದ್ ಕೋಟಿ ಪೇಪರ್ ಕರೆನ್ಸಿನ ಬ್ಯಾಗಲ್ಲಿ ಇಟ್ಕೊಂಡು ಏರ್ಪೋರ್ಟ್ ಮುಖಾಂತರ ನಾವು ಪಾಸ್ ಮಾಡಕ್ ಆಗತ್ತಾ? ಹೈ ಪ್ರಾಬಬಿಲಿಟಿ ಅಲ್ಲೇ ಕಸ್ಟಮ್ಸ್ ಅವ್ರು ಹಿಡಿತಾರೆ, ನಮ್ಮನ್ನ ಜೈಲ್ಗೆ ಹಾಕ್ತಾರೆ, ವಿಚಾರಣೆಗೆ ಒಳಪಡಿಸಲಾಗ್ತದೆ. ಓಕೆನಾ? Portability is one of the important feature of money. ಯಾಕಂದ್ರೆ ನಾವು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ದುಡ್ಡನ್ನ ನಾವು ಎಲ್ಲಿಗಾರು ತಗೊಂಡು ಹೋಗುವಂತಹ ಸ್ವಾತಂತ್ರ್ಯ ನಮಗಿರಬೇಕು. ನಾಲ್ಕನೇದು acceptability. Is the currency widely recognised and accepted as a medium of exchange? ಅಂದ್ರೆ ವ್ಯಾಪಕವಾಗಿ ಈ ಹಣವನ್ನ ಎಲ್ಲಾ ಜನರು ಬಳಸುವಂತಾಗಬೇಕು. ಈಗ ಜಗತ್ತಿನಲ್ಲಿ ಅತ್ಯಂತ ವ್ಯಾಪಕವಾಗಿ ಬಳಕೆ ಆಗ್ತಿರ್ತಕ್ಕಂಥದ್ದು ಮತ್ತು ಜನ ರೆಕಗ್ನೈಸ್ ಮಾಡ್ತಾ ಇರ್ತಕ್ಕಂತಹ ಕರೆನ್ಸಿ ಯಾವುದು ಅಂತಂದ್ರೆ ಅಮೆರಿಕದ ಡಾಲರ್, ಎಲ್ಲರಿಗೂ ಗೊತ್ತಿರುವಂತದ್ದೇ. ಒಂದು ಉದಾಹರಣೆ ತಗೊಳ್ಳೋಣ. ಯಾರೋ ಒಬ್ರು ಕಷ್ಟಪಟ್ಟು ಕೆಲಸ ಮಾಡಿದಾರೆ ಒಂದು ಕಂಪನಿಲಿ, ಅವ್ರಿಗೆ ಒಂದು ನಾಲ್ಕು ಆಪ್ಷನ್ ಹೇಳೋಣ, ನಿಮಗೆ ಸ್ಯಾಲ್ರಿ ಯಾವ ರೂಪದಲ್ಲಿ ಬೇಕು ಅಂತ. ಒಂದೇ ಮೊತ್ತದ ಅಮೆರಿಕದ ಡಾಲರ್ ಬೇಕಾ, ಭಾರತದ ರೂಪಾಯಿ ಬೇಕಾ, ವೆನೆಜುವೆಲಾ ಕರೆನ್ಸಿ ಬೇಕಾ, ಅಥವಾ ಅರ್ಜೆಂಟೀನಾದ ಪೀಸೋ ಕರೆನ್ಸಿ ಬೇಕಾ ಅಂತ ಕೇಳಿದ್ರೆ ಯಾರೇ ಆಗ್ಲಿ ಅಮೆರಿಕದ ಡಾಲರೇ ಬೇಕು ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಅಮೆರಿಕದ dollar over the period of years ಬೇರೆ ಎಲ್ಲಾ ದೇಶದ ಕರೆನ್ಸಿಗಳಿಗಿಂತ ಹೋಲಿಸಿದ್ರೆ ಅದರ ಮೌಲ್ಯ ಜಾಸ್ತಿ ಆಗ್ತಾ ಹೋಗುತ್ತೆ. ಭಾರತದ ರೂಪಾಯಿ, ವೆನೆಜುವೆಲಾ ಕರೆನ್ಸಿ, ಅರ್ಜೆಂಟೀನಾ ಪೀಸೋ ಮತ್ತು ಬಹುತೇಕ ದೇಶಗಳ ಕರೆನ್ಸಿ ಅಮೆರಿಕ ಡಾಲರ್ನ ಎದುರು ಪತನ ಆಗ್ತಾ ಹೋಗ್ತಾ ಇದೆ. ಇದಕ್ಕೆ ಕಾರಣಗಳು ಏನು ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹಲವಾರು ವಿಡಿಯೋಸ್ ಇದೆ, ಹೆಚ್ಚು ನೋಡ್ತಾ ಇರಿ. ಮತ್ತೆ ಇನ್ನೊಂದು ವಿಚಾರ ಹೇಳೋದಾದ್ರೆ, ಈಗ ಅಮೆರಿಕ ಡಾಲರ್ನ ಸ್ಥಾನವನ್ನ ಬಿಟ್ ಕಾಯಿನ್ ಪಡೆದುಕೊಳ್ತಾ ಇದೆ. ಜಗತ್ತು ಟ್ರಾನ್ಸ್ಫಾರ್ಮೇಶನ್ಗೆ ಒಳಗಾಗ್ತಾ ಇದೆ.
ಓಕೆನಾ? ಸೊ ಅಕ್ಸೆಪ್ಟಬಿಲಿಟಿ ಅಂತಂದ್ರೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದ್ರೆ, ನಾವು ಯಾವುದೇ ದೇಶಕ್ಕೆ ಹೋದ್ರು, ಯಾವುದೇ ರಾಜ್ಯಕ್ಕೆ ಹೋದ್ರು, ಯಾವುದೇ ಸ್ಥಳಕ್ಕೆ ಹೋದ್ರು ಸಹ ನಮ್ಮಲ್ಲಿರ್ತಕ್ಕಂಥ ದುಡ್ಡನ್ನ ಬೇರೆಯವರು ರೆಕಗ್ನೈಸ್ ಮಾಡಬೇಕು, ಬೇರೆಯವರು ಅದನ್ನು ಒಪ್ಕೊಬೇಕು. ಯಾಕೆಂತಂದ್ರೆ ಅಲ್ಲಿ ನಾವು ಖರೀದಿ ಮಾರಾಟ ಮಾಡಲಿಕ್ಕೆ ಇದು one of the widely accepted feature of money. ಈ ಫೀಚರ್ ನಮ್ಮ ಹಣಕ್ಕೆ ಇರಲೇಬೇಕಾಗತ್ತೆ. ಇಲ್ಲ ಅಂದ್ರೆ ನಮ್ಮ ಹತ್ರ ಇರ್ತಕ್ಕಂಥ ಹಣನ ನಾವು ಟ್ರೇಡೇ ಮಾಡೋಕ್ಕಾಗೋದಿಲ್ಲ. ಐದನೇದು scarcity. Is the currency limited in supply, not overly abundant? ನಾವು ಬಳಕೆ ಮಾಡ್ತಾ ಇರ್ತಕ್ಕಂತಹ ಹಣ ಅಬಂಡೆಂಟ್ ಆಗಿದ್ಯಾ ಅಥವಾ ಲಿಮಿಟೆಡ್ ಆಗಿದ್ಯಾ? ಓಕೆನಾ? ಇದರಿಂದ ಹಣ ತನ್ನ ಮೌಲ್ಯವನ್ನ ಯಾವಾಗಲೂ ಕಾಪಾಡ್ಕೊಳ್ತದೆ. ಅಗತ್ಯ ವಸ್ತುಗಳನ್ನು ಖರೀದಿ ಮಾಡುವುದಕ್ಕೆ ನಾವು ಅತಿ ಹೆಚ್ಚು ಹಣವನ್ನ ಕೊಡುವ ಅವಶ್ಯಕತೆ ಇರುವುದಿಲ್ಲ. ಯಾವಾಗ ನಮ್ಮ ಕರೆನ್ಸಿ ಸ್ಕೇರ್ಸಿಟಿ ಆಗಿದ್ರೆ, it's a limited supply of money ಆಗಿದ್ರೆ. ಉದಾಹರಣೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದೆ in terms of Indian rupee or American dollars. ಯಾಕೆ ಅಂತಂದ್ರೆ ಚಿನ್ನನ ಬೇಕು ಅಂದಾಗೆಲ್ಲ ಉತ್ಪತ್ತಿ ಮಾಡೋಕ್ಕಾಗೋದಿಲ್ಲ, ಬೀದಿ ಬೀದಿಲೆಲ್ಲ ಚಿನ್ನ ಸಿಗೋದಿಲ್ಲ. ಓಕೆನಾ? ಉದಾಹರಣೆಗೆ ಪೇಪರ್ ಕರೆನ್ಸಿ ತಗೋಣ. ಪೇಪರ್ ಕರೆನ್ಸಿ ಮೌಲ್ಯ ಅಮೆರಿಕದ ಡಾಲರ್, ಭಾರತದ ರೂಪಾಯಿ, ಎಲ್ಲ ದೇಶಗಳ ಕರೆನ್ಸಿ, ಇದರ ಮೌಲ್ಯ ಕಡಿಮೆ ಆಗ್ತಾ ಇದೆ. ನಾವು ಒಂದು ವಸ್ತುವನ್ನ ಇವತ್ತು ಏನ್ ತಗೊಳ್ತೀವಿ, ಫಾರ್ ಎಕ್ಸಾಂಪಲ್ ಒಂದು ತರ್ಟಿ ಫಾರ್ಟಿ ಸೈಟ್ನ ಇವತ್ತು ಬೆಂಗಳೂರಿನಲ್ಲಿ ಒಂದು ಕೋಟಿ ರೂಪಾಯಿ ಕೊಟ್ಟು ತಗೊಳ್ತೀವಿ ಅಂತ ಅಂದ್ರೆ, ಇನ್ನು ಐದು ವರ್ಷಗಳ ಕಾಲ, ಹತ್ತು ವರ್ಷಗಳ ನಂತರ ಅದೇ ತರ್ಟಿ ಫಾರ್ಟಿ ಸೈಟ್ ಅನ್ನ ಒಂದು ಕೋಟಿ ರೂಪಾಯಿಗೆ ಸಿಗೋದಿಲ್ಲ. ಓಕೆನಾ? ನಾವು ಹೆಚ್ಚಿನ ಪೇಪರ್ ಕರೆನ್ಸಿ ಕೊಡಬೇಕಾಗತ್ತೆ. ಯಾಕೆ ಅಂತಂದ್ರೆ ತರ್ಟಿ ಫಾರ್ಟಿ ಸೈಟ್ನ ಬೆಲೆ ಜಾಸ್ತಿ ಆಗಿದೆ ಅಂತ ಅನ್ನೋದಾದ್ರೆ, ಇನ್ನೊಂದು ಕಡೆ ಪೇಪರ್ ಕರೆನ್ಸಿ ಮೌಲ್ಯ ಕಡಿಮೆ ಆಗ್ತಾ ಇದೆ, ಪ್ರತಿ ವರ್ಷ ಕಡಿಮೆ ಆಗ್ತಾ ಇದೆ, ಅತಿ ಹೆಚ್ಚು ಇನ್ಫ್ಲೇಷನ್ ಇದೆ. ಸರ್ಕಾರಗಳು ಅಥವಾ ಸೆಂಟ್ರಲ್ ಬ್ಯಾಂಕ್ ಅತಿ ಹೆಚ್ಚು ಮನಿ ಸಪ್ಲೈನ ಮಾರ್ಕೆಟ್ಗೆ ತರ್ತಾ ಇದ್ದಾವೆ. ಹಾಗಾಗಿ ಪೇಪರ್ ಕರೆನ್ಸಿ ಮೌಲ್ಯ ಕಮ್ಮಿ ಆಗ್ತಾ ಇದೆ. ಹಾಗಾಗಿ ನಾವು ಬಳಕೆ ಮಾಡುವಂತ ಹಣ is limited in supply ಅಥವಾ ಓವರ್ಲಿ ಅಬಂಡೆಂಟ್ ಆಗಿದೆಯಾ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂತಂದ್ರೆ ನಾವು ಕಷ್ಟಪಟ್ಟು ದುಡಿತಾನೆ ಇರ್ತೀವಿ, ಆದ್ರೆ ನಾವು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ದುಡ್ಡಿನ ಮೌಲ್ಯ ಕಮ್ಮಿ ಆಗ್ತಾ ಇರುತ್ತೆ. ಯಾಕಂದ್ರೆ ಬೇರೆ ಯಾರೋ ಅದನ್ನ ಪ್ರಿಂಟ್ ಮಾಡ್ತಾ ಇರ್ತಾರೆ, ಹಾಗಾಗಿ ನಮ್ಮ ಮೌಲ್ಯ ಹಾಳಾಗ್ತಾನೆ ಹೋಗ್ತಾ ಇರುತ್ತೆ. ಆರನೇದು ಫಂಜಿಬಿಲಿಟಿ. ಓಕೆನಾ? Money should be uniform in nature. ಓಕೆನಾ? ಒಂದು ರೂಪಾಯಿ ತಗೊಂಡ್ರೆ ಇನ್ನೊಂದು ರೂಪಾಯಿಗೂ ಕೂಡ ಒಂದೇ ರೀತಿಯ ಸಾಮ್ಯತೆ ಇರಬೇಕು. ಒಂದು ಬಿಟ್ ಕಾಯಿನ್ ಇನ್ನೊಂದು ಬಿಟ್ ಕಾಯಿನ್ಗೂ ಕೂಡ ಒಂದೇ ರೀತಿಯ ಸಾಮ್ಯತೆ ಇರಬೇಕು. ಒಂದು ಡಾಲರ್ಗೂ ಇನ್ನೊಂದು ಡಾಲರ್ಗೂ ಒಂದೇ ರೀತಿಯ ಸಾಮ್ಯತೆ ಇರಬೇಕು. ಒಂದು ಗ್ರಾಮ್ ಚಿನ್ನದ ನಾಣ್ಯಕ್ಕೂ ಇನ್ನೊಂದು ಗ್ರಾಮ್ ಚಿನ್ನದ ನಾಣ್ಯಕ್ಕೂ ಒಂದೇ ರೀತಿಯ ಸಾಮ್ಯತೆ ಇರಬೇಕು. ಈಗ ಒಂದು ಎರಡು ಆಪಲ್ ತಗೊಳ್ತೀವಿ ಅಂದ್ಕೊಳ್ಳಿ. ಎರಡು ಆಪಲ್ ತಗೊಂಡ್ರೆ ಅದು ಸ್ವಲ್ಪ ಕಲರ್ ಬೇರೆ ಇರುತ್ತೆ ಅಥವಾ ಸ್ವಲ್ಪ ತೂಕ ಬೇರೆ ಇರುತ್ತೆ. ಹಾಗಾಗಿ ಅದನ್ನ ಫಂಜಿಬಿಲಿಟಿ ಯೂನಿಫಾರ್ಮ್ ಅಂತ ಹೇಳೋಕ್ಕಾಗೋದಿಲ್ಲ. ಆದ್ರೆ ಮನಿ ಅಂತ ಕಾನ್ಸೆಪ್ಟ್ ಅಲ್ಲಿ ಬರೋದಾದ್ರೆ money should be uniform in nature. ಈಗ ಈ ಎಲ್ಲಾ ವಿಚಾರಗಳನ್ನು ಕೂಡ ಗಮನದಲ್ಲಿಟ್ಕೊಂಡು, ಅಂದ್ರೆ characteristics of money, durability, divisibility, portability, acceptability, scarcity ಮತ್ತು ಫಂಜಿಬಿಲಿಟಿ, ಎಲ್ಲಾ ನ ಇಟ್ಕೊಂಡು ಮನುಷ್ಯ ಆದಿಕಾಲದಿಂದ ಅಂದ್ರೆ ನೂರಾರು ಸಾವಿರಾರು ವರ್ಷಗಳಿಂದ ಯಾವೆಲ್ಲ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಮನಿ ಮನಿನ ಯೂಸ್ ಮಾಡ್ಕೊಂಡು ಬಂದ್ರು ಅವಕ್ಕೆ ಈ ಕ್ಯಾರೆಕ್ಟರಿಸ್ಟಿಕ್ಸ್ ನ ಅಪ್ಲೈ ಮಾಡೋಣ. ಸೊ ನೋಡೋಣ ಯಾವ ಕರೆನ್ಸಿ ಅತಿ ಹೆಚ್ಚು ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮನಿಯನ್ನ ಒಳಗೊಂಡಿದೆ, ಅಂದ್ರೆ ಜನಕ್ಕೆ ಅತಿ ಹೆಚ್ಚು ಮೌಲ್ಯವನ್ನ ಕೊಡ್ತಾ ಇದೆ, ಜನ ತಾವು ಕಷ್ಟಪಟ್ಟು ದುಡಿದಂತಹ ದುಡ್ಡಿನ ಮೌಲ್ಯವನ್ನ ಯಾವ ಫಾರ್ಮ್ ಆಫ್ ಕರೆನ್ಸಿ ಕಾಪಾಡೋದಕ್ಕೆ ಶಕ್ತವಾಗಿದೆ ಅಂತ ಹೇಳಿ ನೋಡೋಣ. ಈಗ ನಾವು ಅರ್ಥ ಮಾಡ್ಕೊಂಡಿರ್ತಕ್ಕಂತಹ characteristics of money durability, divisibility, portability, acceptability, scarcity ಮತ್ತು ಫಂಜಿಬಿಲಿಟಿ, ಇವುಗಳನ್ನ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಕರೆನ್ಸಿ ಮನುಷ್ಯ ಸಾವಿರಾರು ವರ್ಷಗಳಿಂದ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಕರೆನ್ಸಿಗಳನ್ನ ಬಳಕೆ ಮಾಡ್ತಾ ಬಂದಿದ್ದಾರೆ. ಅದು ಕೌಸ್ ಆಗಿರ್ಬೋದು, ಬಾಟಾ ಸಿಸ್ಟಮ್ ಆಗಿರ್ಬೋದು, ಸಮುದ್ರದಲ್ಲಿ ಸಿಗ್ತಾ ಇರ್ತಕ್ಕಂಥ ಶೆಲ್ಸ್ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಪೇಪರ್ ಕರೆನ್ಸಿ ಆಗಿರ್ಬೋದು, ಗೋಲ್ಡ್ ಸರ್ಟಿಫಿಕೇಟ್ಸ್ ಆಗಿರ್ಬೋದು ಅಥವಾ bitcoin ಆಗಿರ್ಬೋದು. ಸೊ ಎಲ್ಲಾ ಫಾರ್ಮ್ಸ್ ಆಫ್ ಕರೆನ್ಸಿಗಳಲ್ಲಿ ಬೆಸ್ಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮನಿ ಹೊಂದಿರತಕ್ಕಂಥ ಕರೆನ್ಸಿ ಯಾವುದು ಅನ್ನೋದನ್ನ ನೋಡೋಣ. ನಾನಿಲ್ಲಿ ಉದಾಹರಣೆಗೆ ಕೌ, ಗೋಲ್ಡ್, ಪೇಪರ್ ಕರೆನ್ಸಿ ಮತ್ತು bitcoin ಅನ್ನು ತಗೊಂಡಿದ್ದೀನಿ. ರೇಟಿಂಗ್ ಹೇಗೆ ಕೊಡಬೇಕು ಅಂತಂದ್ರೆ ಹೈಯೆಸ್ಟ್ಗೆ ಫೈವ್ ರೇಟಿಂಗ್, ಲೋಯೆಸ್ಟ್ಗೆ ಝೀರೋ, ಪರವಾಗಿಲ್ಲ ಅನ್ನೋದಾದ್ರೆ ತ್ರೀ ರೇಟಿಂಗ್ ಕೊಡಬೇಕು. ಓಕೆನಾ? ಮೊದಲನೇದು ಡ್ಯೂರೇಬಿಲಿಟಿ. ಸೊ ನಮಗೆ ಗೊತ್ತಿರೋ ಹಾಗೆ ಡ್ಯೂರೇಬಿಲಿಟಿ ಅಂದ್ರೆ ಏನು? ನಾವು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ದುಡ್ಡು ಸಾವಿರಾರು ವರ್ಷಗಳು ಕಳೆದ್ರು, ನೂರಾರು ವರ್ಷ ಅಥವಾ ಹತ್ತಾರು ವರ್ಷಗಳು ಕಳೆದ್ರು, ಸಾವಿರಾರು ವರ್ಷಗಳು ಸಹ ಕಳೆದ್ರು ಸಹ ಅದು ಹಾಗೆ ಇರಬೇಕು, ಅದು ಕೊಳ್ತೋಗ್ಬಾರ್ದು, ಹಾಳಾಗಬಾರ್ದು, ಹರಿದೋಗ್ಬಾರ್ದು. ಓಕೆ, ಈಗ ಈ ಡ್ಯೂರೇಬಿಲಿಟಿನ ಈ ನಾಲ್ಕು ಫಾರ್ಮ್ ಆಫ್ ಕರೆನ್ಸಿಗಳಿಗೆ ಕೊಡೋದಾದ್ರೆ ಮೊದಲನೇದು ಹಸು. ಹಸು ಎಷ್ಟು ವರ್ಷಗಳ ಕಾಲ ಬಾಳ್ಕೆ ಬರುತ್ತೆ? ಹತ್ತಾರು ವರ್ಷ, ನೂರಾರು ವರ್ಷ. ಹಾಗಾಗಿ ಹಸುನ ಕೊಂಡ್ಕೊಂಡು ನಾವು ಪ್ರತಿ ಸಲ ದುಡಿದ್ಬಿಟ್ಟು ಹಸುನ ಕರೆನ್ಸಿಯಾಗಿ ತಗೊಳ್ತಾ ಇದ್ರೆ ಅದು ತುಂಬಾ ವರ್ಷಗಳ ಕಾಲ ಬಾಳ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಡ್ಯೂರೇಬಿಲಿಟಿ ತುಂಬಾನೇ ಕಮ್ಮಿ. ಹಾಗಾಗಿ ಇದಕ್ಕೆ ನಾನು ಝೀರೋ ಅಂತ ಹೇಳಿ ಕೊಡ್ತೇನೆ. ಓಕೆನಾ? ಚಿನ್ನ ಅಜ್ಜಿ ತಾತನ ಕಾಲದಿಂದ ಆಗ್ಲಿ, ಅವ್ರ ಅಜ್ಜಿ ತಾತನ ಕಾಲದಿಂದ ಆಗ್ಲಿ, ಅಥವಾ ಅವ್ರ ಅಜ್ಜಿ ತಾತನ ಕಾಲದಿಂದ ಆಗ್ಲಿ, ಅಥವಾ ನೂರಾರು ವರ್ಷಗಳ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಹತ್ರ ಏನಾದ್ರು ಒಂದ್ ಕೆಜಿ ಚಿನ್ನ ಇತ್ತು ಅಂದ್ರೆ ಈಗ ಅದು ಓಪನ್ ಮಾಡಿದ್ರು ಆ ಚಿನ್ನ ಹಾಗೇ ಇರುತ್ತೆ. ಚಿನ್ನ ಕೊಳ್ತೋಗೋದಿಲ್ಲ, ಹಾಳಾಗೋದಿಲ್ಲ. ಚಿನ್ನ ಅದರ ಮೌಲ್ಯವನ್ನ, ಅದರ ಸ್ವರೂಪವನ್ನ ಹಾಗೆ ಇಟ್ಕೊಂಡಿರುತ್ತೆ. ಹಾಗಾಗಿ ಚಿನ್ನದ ಸ್ವರೂಪ ಬದಲಾಗೋದಿಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಹೈಯೆಸ್ಟ್ ರೇಟಿಂಗ್ ಗುಡ್ ಅನ್ನ ಕೊಡ್ತೀನಿ, ಫೈವ್ ರೇಟಿಂಗ್. ಓಕೆನಾ? ಈಗ ಪೇಪರ್ ಕರೆನ್ಸಿ. ಓಕೆನಾ? ಪೇಪರ್ ಕರೆನ್ಸಿ ಅಷ್ಟು ಬೇಗ ಹಾಳಾಗೋದಿಲ್ಲ, ನಮಗೆಲ್ಲ ಗೊತ್ತಿರುವಂಥದ್ದೇ. ಆದ್ರೆ ವರ್ಷಗಳು ಕಳೀತಾ ಹೋದಂಗೆ ನಾವು ಟ್ರಾನ್ಸಾಕ್ಷನ್ ಒಬ್ಬರಿಂದ ಒಬ್ಬರಿಗೆ ನಾವು ಪೇಪರ್ ಕರೆನ್ಸಿ ಕೊಡ್ತಾ ಕೊಡ್ತಾ ಹೋಗ್ದಾಗ ಏನಾಗುತ್ತೆ, ಪೇಪರ್ ಕರೆನ್ಸಿ ಹಳೇದಾಗ್ತಾ ಹೋಗುತ್ತೆ, ವೇರ್ ಅಂಡ್ ಟೇರ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೀವು ನೋಡಿರ್ಬೋದು, ಯಾವ್ದಾದ್ರು ಸ್ವಲ್ಪ ಅರ್ಧೋಗಿರೋ ನೋಟನ್ನು ಯಾರಿಗಾರು ಕೊಡ್ತೀವಿ ಅಂತಂದ್ರೆ ಚಲಾವಣೆ ಮಾಡೋದಕ್ಕೆ ಅವ್ರು ಅದನ್ನ ಅಕ್ಸೆಪ್ಟೇ ಮಾಡೋದಿಲ್ಲ. ಓಕೆ, ಸೊ ಹಾಗಾಗಿ ಇದು ತೀರಾ ಗುಡ್ಡು ಅಲ್ಲ, ಈ ಕಡೆ ಬ್ಯಾಡು ಅಲ್ಲ, so somewhere in the middle. ಹಾಗಾಗಿ ನಾನು ಇದಕ್ಕೆ ಮೂರು ರೇಟಿಂಗ್ ಕೊಡ್ತೇನೆ.
ಇನ್ನೊಂದು ಬಿಟ್ ಕಾಯಿನ್, ಓಕೆನಾ? Bitcoin is one of the highest ಏನೋ ಡ್ಯೂರಬಿಲಿಟಿ ಇರ್ತಕ್ಕಂತಹ ಒಂದು ಕರೆನ್ಸಿ. ಓಕೆ, ಬಿಟ್ ಕಾಯಿನ್ ಹೀಗೆ ಹೇಗಿದೆಯೋ ಇನ್ನೂ ಸಾವಿರಾರು ನೂರಾರು ವರ್ಷಗಳು ಕಳೆದ್ರೂ ಸಹ ಬಿಟ್ ಕಾಯಿನ್ ಹಾಗೆ ಇರುತ್ತೆ. ಬಿಟ್ ಕಾಯಿನ್ ಏನು ಕೆಟ್ಟೋಗೋದಿಲ್ಲ, ಕೆಡ್ದೋಗೋದಿಲ್ಲ, ಹಾಳಾಗೋಗೋದಿಲ್ಲ ಅಥವಾ ಇನ್ನೇನೇ ಆಗೋದಿಲ್ಲ. ಬಿಟ್ ಕಾಯಿನ್ ಹೇಗಿದೆಯೋ ಹಾಗೆ ಇರುತ್ತೆ. ಹಾಗಾಗಿ ನಾನು ಬಿಟ್ ಕಾಯಿನ್ಗೆ ಐದು ಪಾಯಿಂಟ್ ಅನ್ನು ಕೊಡ್ತೇನೆ. ಎರಡನೇದು ಡಿವಿಸಿಬಿಲಿಟಿ, ಅಂದ್ರೆ ಹಣನ ಸಣ್ಣ ಸಣ್ಣ ಮೌಲ್ಯವನ್ನಾಗಿ ಡಿವೈಡ್ ಮಾಡ್ಬೋದಾ? ಅಂದ್ರೆ ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ಗೂ ಸಹ ಸಣ್ಣ ಸಣ್ಣ ಟ್ರಾನ್ಸಾಕ್ಷನ್ಗೂ ಸಹ ಹಣವನ್ನ ಬಳಕೆ ಮಾಡ್ಬೋದಾ ಅನ್ನೋದು ಡಿವಿಸಿಬಿಲಿಟಿ ಅಲ್ವಾ? ಸೊ ಕೌಸ್, ಹಸುಗಳನ್ನ ವಿಚಾರವಾಗಿ ನೋಡೋದಾದ್ರೆ ಒಂದು ಹಸುನ ಸಣ್ಣ ಸಣ್ಣ ಭಾಗಗಳನ್ನಾಗಿ ವಿಂಗಡಿಸಿ ಮಾಡಕ್ಕಂತೂ ಸಾಧ್ಯನೇ ಇಲ್ಲ ಅಲ್ವಾ? ಹಾಗಾಗಿ ಇದನ್ನ ಡಿವಿಸಿಬಿಲಿಟಿಲಂತೂ ಮಾಡಕ್ ಸಾಧ್ಯ ಇಲ್ಲ. ಈಗ ಒಂದು ಹಸುನ ತಗೊಂಡೋಗಿ ಒಂದು ಮನೆ ತಗೊಳಕ್ಕಾಗತ್ತಾ? ಒಂದು ಹಸು ಕೊಟ್ಬಿಟ್ಟು ಒಂದ್ ಕೆಜಿ ಈರುಳ್ಳಿ ಒಂದ್ ಕೆಜಿ ಟೊಮೊಟೊ ತಗೊಳಕ್ಕಾಗತ್ತಾ? ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ it is one of the divisibility factor ನೋಡೋದಾದ್ರೆ it's zero. Okay, ಚಿನ್ನ, ಚಿನ್ನನ ಡಿವಿಸಿಬಿಲಿಟಿ ಮಾಡ್ಬೋದಾ? ಎಸ್, ಮಾಡ್ಬೋದು, ಆದ್ರೆ ತುಂಬಾ ಕಷ್ಟ. ಈಗ ನಿಮ್ಮ ಹತ್ರ ಒಂದು ಐದು ಗ್ರಾಮ್ ಚಿನ್ನ ಇದೆ ಅಂತ ಅನ್ಕೋಣ. ಏನೋ ಒಂದು ವಸ್ತುನ ಖರೀದಿ ಮಾಡ್ತೀವಿ, ಅದರ ಬೆಲೆ ಒಂದು ಗ್ರಾಮ್ ಚಿನ್ನ ಇದೆ ಅಂತ ಅನ್ಕೋಣ. ಈಗ ಐದು ಗ್ರಾಮ್ ಚಿನ್ನದಲ್ಲಿ ಒಂದು ಗ್ರಾಮ್ ಚಿನ್ನನ ಕಟ್ ಮಾಡಿ ಅವ್ರಿಗೆ ಕೊಡಬೇಕು. ಇದು ಎಷ್ಟು ಸುಲಭವಾಗಿ ಚಿನ್ನನ ಕಟ್ ಮಾಡಕ್ ಸಾಧ್ಯ ಆಗುತ್ತೆ? It's highly impossible ಅಂತ ಹೇಳ್ಬೋದು, ಅಥವಾ ಪಾಸಿಬಲ್ ಅಂತಾನೂ ಸಹ ತುಂಬಾ ಎಫರ್ಟ್ ಬೇಕಾಗತ್ತೆ. ಸೊ ಚಿನ್ನದ ವಿಷಯ ಹೇಳೋದಾದ್ರೆ ಡಿವಿಸಿಬಿಲಿಟಿ ಮಾಡ್ಬೋದು, ಆದ್ರೆ ಅಷ್ಟು ಸುಲಭವಾಗಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಇದಕ್ಕೆ ಮೂರು ರೇಟಿಂಗ್ ಕೊಡ್ತೇನೆ. ಇನ್ನು ಪೇಪರ್ ಕರೆನ್ಸಿ, ಓಕೆನಾ? ನೂರು ರೂಪಾಯಿಲೂ ಕೂಡ ಟ್ರಾನ್ಸಾಕ್ಷನ್ ಮಾಡ್ಬೋದು. ನೂರು ರೂಪಾಯಿಯಲ್ಲಿ ಒಂದು ರೂಪಾಯಿಯ ನೂರು ನೂರು ಕಾಯಿನ್ ನೂರು ಕಾಯಿನ್ಗಳನ್ನು ಸಹ ನಾವು ಇಟ್ಕೊಳ್ಬಹುದು. ಹಾಗಾಗಿ ಸಣ್ಣ ಸಣ್ಣ ವ್ಯವಹಾರ ಮಾಡೋದಕ್ಕೆ ಪೇಪರ್ ಕರೆನ್ಸಿ ಒಂದು ಉತ್ತಮವಾಗಿದೆ. ನಾವು ಒಂದು ಸೈಟ್ ತಗೊಳ್ಳೋದಕ್ಕೆ, ಒಂದು ಕೆಜಿ ಈರುಳ್ಳಿ ತಗೊಳ್ಳೋದಕ್ಕೆ, ಒಂದು ಕೆಜಿ ಟೊಮೊಟೊ ತಗೊಳ್ಳೋದಕ್ಕೆ, ಅಥವಾ ಒಂದು ದೊಡ್ಡ ಅಪಾರ್ಟ್ಮೆಂಟ್ಗಳನ್ನೇ ಖರೀದಿ ಮಾಡೋದಕ್ಕೆ ಪೇಪರ್ ಕರೆನ್ಸಿನ ಆರಾಮವಾಗಿ ಬಳಕೆ ಮಾಡ್ಬೋದು. ಹಾಗಾಗಿ ಡಿವಿಸಿಬಿಲಿಟಿಲಿ ಪೇಪರ್ ಕರೆನ್ಸಿ ಗುಡ್ ಇದೆ. ಹಾಗಾಗಿ ನಾನು ಇದಕ್ಕೆ ಫೈವ್ ರೇಟಿಂಗ್ ಕೊಡ್ತೇನೆ. ಬಿಟ್ ಕಾಯಿನ್, ಬಿಟ್ ಕಾಯಿನ್ ಅಲ್ಲೂ ಸಹ ಡಿವಿಸಿಬಿಲಿಟಿ ಜಾಸ್ತಿ ಇದೆ. ಒಂದು ಬಿಟ್ ಕಾಯಿನ್ ಅಲ್ಲಿ ಹಂಡ್ರೆಡ್ ಮಿಲಿಯನ್ ಸತೋಶಿಸ್ ಇದೆ. ಒಂದು ಬಿಟ್ ಕಾಯಿನ್ಗೆ ಇವತ್ತು ಬೆಂಗಳೂರಿನಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಸೈಟ್ ಬರೋ ತರ ಒಂದಷ್ಟು ವ್ಯಾಲ್ಯೂ ಇದೆ, ಓಕೆನಾ? ಒಂದು ಬಿಟ್ ಕಾಯಿನ್ ಅಲ್ಲಿ ಹಂಡ್ರೆಡ್ ಮಿಲಿಯನ್ ಸತೋಶಿಸ್ ಇರುತ್ತೆ. ಯಾಕೆ ಅಂತಂದ್ರೆ ಸಣ್ಣ ಸಣ್ಣ ಟ್ರಾನ್ಸಾಕ್ಷನ್ಸ್ ಸಹ ಮಾಡೋದಕ್ಕೆ ಡಿವಿಸಿಬಿಲಿಟಿನ ಈ ಒಂದು ಬಿಟ್ ಕಾಯಿನ್ ಸಾಫ್ಟ್ವೇರ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ಡಿವಿಸಿಬಿಲಿಟಿ ಅನ್ನೋ ಒಂದು ಕ್ಯಾರೆಕ್ಟರಿಸ್ಟಿಕ್ ನ ಬಿಟ್ ಕಾಯಿನ್ ಕೂಡ ಫುಲ್ಫಿಲ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ಫೈವ್ ರೇಟಿಂಗ್ ಕೊಡ್ತೇನೆ. ಮೂರನೇದು ಪೋರ್ಟಬಿಲಿಟಿ. ನಾವು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ದುಡ್ಡನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನಮಗೆ ಬೇಕಾದಾಗ ತಗೊಂಡು ಹೋಗ್ಬೋದಾ? ಓಕೆನಾ? ಹಸುಗಳನ್ನ ನಾವೇನಾದ್ರೂ ಕರೆನ್ಸಿ ಅನ್ನ ತಗೊಂಡ್ರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನೂರಾರು ಹಸುಗಳನ್ನ ಟ್ರಾನ್ಸಾಕ್ಷನ್ ಮಾಡುವಂಥದ್ದು ಅಂದ್ರೆ ತಗೊಂಡು ಹೋಗುವಂಥದ್ದು ತುಂಬಾನೇ ಕಷ್ಟ. ಹಾಗಾಗಿ ಇದು ಝೀರೋ.
ಓಕೆ, ಚಿನ್ನ ನಮ್ಮ ಹತ್ರ ಏನಾದರೂ ನೂರು ಕೆಜಿ ಚಿನ್ನ ಇದೆ ಅಂತ ಅನ್ಕೊಳ್ಳೋಣ. ನಾವು ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಚಿನ್ನನೇ, ಅದನ್ನ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಅಥವಾ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ತಗೊಂಡೋಗ್ಬೇಕು ಅಂದ್ರೆ ತುಂಬಾ ಕಷ್ಟ. ಕಸ್ಟಮ್ಸ್ ಅಧಿಕಾರಿಗಳು ಅಥವಾ ಚೆಕಿಂಗ್ ನಲ್ಲಿರ್ತಕ್ಕಂಥ ಅಧಿಕಾರಿಗಳು ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ಫ್ಯಾಕ್ಟ್ ಈಗಿನ ಸಂದರ್ಭದಲ್ಲಿ ಅದು ಸಾಧ್ಯನೇ ಇಲ್ಲ. ಆದ್ರೂ ಕೂಡ we can transfer some amount of gold. ಹಾಗಾಗಿ ನಾನು ಇದಕ್ಕೆ ಜೀರೋ ಕೊಡೋದಿಲ್ಲ, let's say three ಅಂತ ಕೊಡ್ತೇನೆ. ಮುಂದೆ ಪೇಪರ್ ಕರೆನ್ಸಿ ಇದೆ. ಓಕೆ, ಪೇಪರ್ ಕರೆನ್ಸಿನ ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಗೊಂಡೋಗ್ಬೋದಾ? ಕೋಟ್ಯಾಂತರ ರೂಪಾಯಿ ಪೇಪರ್ ಕರೆನ್ಸಿ, ಬೆಲೆ ಬಾಳುವಂತಹ ಪೇಪರ್ ಕರೆನ್ಸಿನ ನಾವು ತಗೊಂಡೋಗ್ಬೋದಾ? ನೀವೇನಾದ್ರು ಏರ್ಪೋರ್ಟ್ ಅಲ್ಲಿ ಒಂದು ಲಗೇಜ್ ಪೂರ್ತಿ ಪೇಪರ್ ಕರೆನ್ಸಿ ತಗೊಂಡೋದ್ರೆ ಖಂಡಿತವಾಗ್ಲೂ ಅಲ್ಲಿ ಅಲೋ ಮಾಡಕ್ ಸಾಧ್ಯನೇ ಇಲ್ಲ. ಹಲವಾರು ಡಾಕ್ಯುಮೆಂಟ್ನ ಕೇಳ್ತಾರೆ, ನೀವೇನೋ ಸ್ಮಗ್ಲಿಂಗ್ ಮಾಡ್ತಾ ಇದ್ದೀರಾ ಹಾಗೆ ಹೇಗೆ ಅಂತ ಅನ್ಕೊಂಡು ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆನೇ ಜಾಸ್ತಿ. ಇಲ್ಲೂ ಕೂಡ ಪೋರ್ಟಬಿಲಿಟಿ ತೀರಾ ಕಮ್ಮಿ. ಅಥವಾ ನಾವು ಡಿಜಿಟಲ್ ಪೇಮೆಂಟ್ಸ್ ಮಾಡ್ತೀವಿ ಅಂದ್ರೆ ಯಾವುದೋ ದೇಶದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಇಲ್ಲಿಂದ ಅದೇಗೆ ಡಿಜಿಟಲ್ ಪೇಮೆಂಟ್ಸ್ ಮಾಡ್ತೀರಾ? ಈಗ ಆಫ್ರಿಕಾದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಇಲ್ಲಿಂದ ಒಂದು ಕೋಟಿ ರೂಪಾಯಿ ವರ್ತ್ ಆಫ್ ಇಂಡಿಯನ್ ರುಪಿ ಕಳಿಸ್ಬೇಕು ಅಂದ್ರೆ ಯಾವ ಪೇಮೆಂಟ್ ಮುಖಾಂತರ ಕಳಿಸ್ತೀರಾ? ಓಕೆ, ಸೊ ಪೇಪರ್ ಕರೆನ್ಸಿಲೂ ಕೂಡ ಪೋರ್ಟಬಿಲಿಟಿ ಸ್ಲೈಟ್ಲಿ ಡಿಫಿಕಲ್ಟ್ ಇದೆ, ಇಲ್ಲ ಅಂತಲ್ಲ, ಬಟ್ ಡಿಫಿಕಲ್ಟಿ ಇದೆ. ಹಾಗಾಗಿ ನಾನು ಇದಕ್ಕೆ ತ್ರೀ ರೇಟಿಂಗ್ ಕೊಡ್ತೀನಿ. ಮೂರನೇದು ಬಿಟ್ ಕಾಯಿನ್. ಓಕೆನಾ, ಬಿಟ್ ಕಾಯಿನ್ ಅಲ್ಲಿ billions to trillions of dollars of transactions ಅಥವಾ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಟ್ರಾನ್ಸಾಕ್ಷನ್ ಸಹ ಇಲ್ಲಿಂದ ಇಡೀ ದೇಶದಲ್ಲಿ ಅಥವಾ ಬೇರೆ ರಾಜ್ಯದಲ್ಲಿ, ಬೇರೆ ದೇಶದಲ್ಲಿ ಅಥವಾ ಇಡೀ ಜಗತ್ತಿನಲ್ಲಿ ಯಾವುದೇ ದೇಶದಲ್ಲಿರುವಂತಹ ವ್ಯಕ್ತಿಗೆ ಇಮಿಡಿಯೇಟ್ ಆಗಿ ಟ್ರಾನ್ಸಾಕ್ಷನ್ ಮಾಡುವುದು. ಕೇವಲ ಐವತ್ತು ನಿಮಿಷಗಳಲ್ಲಿ billions of trillions of dollars transaction ಕೂಡ ಸೆಟಲ್ಮೆಂಟ್ ಆಗೋಗುತ್ತೆ. ಹಾಗಾಗಿ ಇಂಟರ್ನೆಟ್ ಕನೆಕ್ಷನ್ ಇದ್ರೆ ಸಾಕು ಬಿಟ್ ಕಾಯಿನ್ಗೆ. ಹಾಗಾಗಿ ಬಿಟ್ ಕಾಯಿನ್ಗೆ ವಿತ್ ರೆಸ್ಪೆಕ್ಟ್ ಟು ಪೋರ್ಟಬಿಲಿಟಿ ಫೀಚರ್ಗೆ ನಾನು ಐದು ರೇಟಿಂಗ್ ಕೊಡ್ತೇನೆ. ನಾಲ್ಕನೇದು ಅಕ್ಸೆಪ್ಟಬಿಲಿಟಿ. ನಾವು ಕಷ್ಟಪಟ್ಟು ದುಡಿದಿರ್ತಕ್ಕಂಥ ದುಡ್ಡನ್ನ ಬೇರೆಯವರು ಈಸಿಯಾಗಿ ಅಕ್ಸೆಪ್ಟ್ ಮಾಡ್ತಾರಾ for various goods and services. Okay, ಹಸು. ಈಗೇನಾದ್ರೂ ನಾವು ಯಾವ್ದಾದ್ರು ಒಂದು ಒಂದ್ ಕೆಜಿ ಈರುಳ್ಳಿ ತಗೊಬೇಕು, ಒಂದ್ ಕೆಜಿ ಬೆಳ್ಳುಳ್ಳಿ ತಗೊಬೇಕು ಅಥವಾ ಒಂದು ಸೈಟ್ ತಗೊಬೇಕು ಅಂತ ಹೇಳಿ ಅದಕ್ಕೆ ನಾವು ಹಸುಗಳನ್ನ ಕೊಡ್ತೀವಿ, ನೀವು ನಾವು ಸೈಟ್ ಕೊಡಿ, ಹಸುಗಳನ್ನ ಕೊಡ್ತೀವಿ, ನೀವು ಒಂದು ಹತ್ತು ಕೆಜಿ ಈರುಳ್ಳಿ ಕೊಡಿ ಅಂತಂದ್ರೆ ಈಗ ಯಾರು ಕೊಡೋದಿಲ್ಲ. ಹಾಗಾಗಿ ಅಕ್ಸೆಪ್ಟಬಿಲಿಟಿನ ಈಗಿನ ವಾತಾವರಣದಲ್ಲಿ ಹಸುಗೆ ಝೀರೋ ಮಾಡ್ತೀರಿ. ಓಕೆನಾ. ಇನ್ನೊಂದು ಚಿನ್ನ. ಓಕೆ, ಒಂದ್ ಕೆ ಒಂದ್ ನಾವು ಒಂದು ಸೈಟ್ ತಗೊಳ್ಬೇಕು ಬೆಂಗಳೂರಲ್ಲಿ, ಹಾಗಾಗಿ ನಮ್ಮ ಹತ್ರ ಒಂದಿಷ್ಟು ಚಿನ್ನ ಇದೆ ಕೊಡ್ತೀವಿ ಅಂತಂದ್ರೆ ತಗೊಂಡ್ಬೋದು, ತಗೋ ತಗೊಂಡಲೇನೂ ಇರ್ಬೋದು. ಓಕೆನಾ. ಸೊ ಹಲವಾರು ವಸ್ತುಗಳನ್ನ ಮಾರಾಟ ಮಾಡೋದಕ್ಕೆ, ಖರೀದಿ ಮಾಡೋದಕ್ಕೆ ಚಿನ್ನನ ಬಳಕೆ ಮಾಡ್ಬೋದು. ಆದ್ರೆ ಅತಿ ಹೆಚ್ಚು ವೈಡ್ಲಿ ಅಕ್ಸೆಪ್ಟೆಡ್ ಆಗಿ ಅದು ಉಳಿದಿಲ್ಲ. ಯಾಕಂದ್ರೆ ಟ್ರಾನ್ಸಾಕ್ಷನ್ಸ್ ಬೇಕು ಅಂತ ಹೇಳಿ ಎಲ್ಲ ಡಿಜಿಟಲ್ ಪೇಮೆಂಟ್ಸ್, ಚೆಕ್, ಡ್ರಾಫ್ಟ್ ಈ ರೀತಿ ಎಲ್ಲ ಕೇಳ್ತಾರೆ. ಚಿನ್ನ ಕೂಡ ಬಳಕೆ ಮಾಡ್ಬೋದು, ಅದೇ ಜಾಸ್ತಿ ಜನ ಅದನ್ನ ಬಳಕೆ ಮಾಡ್ತಿಲ್ಲ. ಹಾಗಾಗಿ ನಾ ಇದನ್ನ somewhere between bad and good three ಕೊಡ್ತೇನೆ.
ಓಕೆ, ಪೇಪರ್ ಕರೆನ್ಸಿ ನಮ್ಮ ದೇಶದಲ್ಲಿ paper currency widely accepted money ಆಗಿದೆ. ಯಾಕೆಂತಂದ್ರೆ ನಾವು ಪ್ರತಿದಿನ ನಮ್ಮ ದೇಶದಲ್ಲಿ ನಡೀತಾ ಇರ್ತಕ್ಕಂತಹ ಎಲ್ಲಾ ಟ್ರಾನ್ಸಾಕ್ಷನ್ಗೂ ಸಹ ಇಂಡಿಯನ್ ಕರೆನ್ಸಿನ ಅಪ್ಲಿಕೇಬಲ್ ಮಾಡ್ಕೊಂಡಿದ್ವಿ. ಆದ್ರೆ ಬೇರೆ ದೇಶದಲ್ಲಿ ನಾವು ಇಂಡಿಯನ್ ರುಪಿಲಿ ಟ್ರಾನ್ಸಾಕ್ಷನ್ಸ್ ಮಾಡ್ಬೋದಾ? ಮಾಡಕ್ಕಂತೂ ಸಾಧ್ಯನೇ ಇಲ್ಲ. ನಾವು ಇಂಡಿಯನ್ ರುಪಿನ ತಗೊಂಡೋಗಿ ಅರ್ಜೆಂಟೀನಾದಲ್ಲಿ ವ್ಯವಹಾರ ಮಾಡ್ಬೋದಾ ಅಂದ್ರೆ ಆಗೋದಿಲ್ಲ. ಅಮೆರಿಕದಲ್ಲಿ ಮಾಡ್ಬೋದಾ ಅಂತಂದ್ರೆ ಆಗೋದಿಲ್ಲ. ಇನ್ನು ಯಾವುದೇ ದೇಶದಲ್ಲಿ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ಸೊ ನಮ್ಮ ದೇಶದಲ್ಲಿ ಅಕ್ಸೆಪ್ಟಬಿಲಿಟಿ ಫೈವ್ ಅಂತ ಕೊಡ್ಬೋದು. ಆದ್ರೆ ಇನ್ the world ಅಂತ ತಗೊಳೋದಾದ್ರೆ the acceptability is zero. So ಹಾಗಾಗಿ ನಾ ಇದಕ್ಕೆ ಝೀರೋ ಸ್ಲ್ಯಾಶ್ ಫೈವ್ ಅಂತ ಕೊಡ್ತೀನಿ. ಯಾಕೆ ಅಂತಂದ್ರೆ zero in other countries, five in our country. Bitcoin. So ಇಡೀ ಜಗತ್ತಿನಲ್ಲಿ ಎಲ್ಲರೂ ಕೂಡ ಬಿಟ್ ಕಾಯಿನ್ ಟ್ರಾನ್ಸಾಕ್ಷನ್ ಮಾಡ್ಬೋದಾ? ಈಗ ನಾವು ಬೆಂಗಳೂರಲ್ಲಿ ಒಂದು ಸೈಟ್ ತಗೋತೀವಿ ಅಂತಂದ್ರೆ ಒಂದು ಸೈಟ್ಗೆ ಬೆಲೆ ಬಾಳುವಂತಹ ಈಕ್ವಲೆಂಟ್ ಬಿಟ್ ಕಾಯಿನ್ ಕೊಡ್ತೀವಿ ಅಂದ್ರೆ ಸದ್ಯಕ್ಕೆ ಯಾರು ಅದನ್ನ ಅಕ್ಸೆಪ್ಟಬಿಲಿಟಿ ಮಾಡ್ತಿಲ್ಲ. ಓಕೆನಾ? ಮುಂದೆ ಮಾಡ್ತಾರ ಗೊತ್ತಿಲ್ಲ, ಅದು ಕಾಲನೇ ತೀರ್ಮಾನ ಮಾಡುತ್ತೆ. ಬಟ್ ಬೇರೆ ಬೇರೆ ಜಗತ್ತಿನಲ್ಲಿ ಸಾರಿ ಬೇರೆ ಬೇರೆ ದೇಶದಲ್ಲಿ ಕೂಡ ಅಕ್ಸೆಪ್ಟ್ ಮಾಡ್ತಾರ? ಕೆಲವರು ಅಕ್ಸೆಪ್ಟ್ ಮಾಡ್ಬೋದು, ಕೆಲವರು ಅಕ್ಸೆಪ್ಟ್ ಮಾಡ್ದಲೂ ಕೂಡ ಇರ್ಬೋದು. ಆದ್ರೆ ಬಹುತೇಕ ದೇಶಗಳಲ್ಲಿ ಇವತ್ತು ಕೂಡ there are buyers, there are sellers of bitcoin. ಓಕೆನಾ? ಮರ್ಚೆಂಟ್ಸ್ ಬಿಟ್ ಕಾಯಿನ್ ಅನ್ನ ಅಕ್ಸೆಪ್ಟ್ ಮಾಡಿ ಗೂಡ್ಸ್ ಅಂಡ್ ಸರ್ವಿಸಸ್ ನ ಸೆಲ್ ಮಾಡ್ತಾ ಇದ್ದಾರೆ. ಆದ್ರೆ ತೀರಾ ಕಮ್ಮಿ, ತೀರಾ ಕಮ್ಮಿ, ಅದು ಇನ್ಕ್ರೀಸ್ ಆಗ್ತಾ ಇದೆ. ಸೊ ಹಾಗಾಗಿ ನಾನು ಸಮ್ವೇರ್ ಬಿಟ್ವೀನ್ ತ್ರೀ ಅಂತ ಹೇಳಿ ಕೊಡ್ಬೋದು, ಝೀರೋ ಅಥವಾ three. Okay, it's somewhere in the between. ಹಾಗಾಗಿ bitcoin widely accepted form of money ಆಗಿ ಇನ್ನೂ ಬೆಳೆದಿಲ್ಲ, ಮುಂದೆ ಬೆಳೆಯುತ್ತಾ ಕಾಲ ತೀರ್ಮಾನ ಮಾಡುತ್ತೆ. ಐದನೇದು ಸ್ಕೇರ್ಸಿಟಿ. ನಾವು ಕಷ್ಟಪಟ್ಟು ದುಡ್ಡಿರ್ತಕ್ಕಂಥ ದುಡ್ಡು ಲಿಮಿಟೆಡ್ ಇನ್ ಸಪ್ಲೈ ಇದೆಯಾ ಅಥವಾ ತೀರಾ ಅಬಂಡೆಂಟ್ ಇದೆಯಾ ಅಂತ ನೋಡೋದಾದ್ರೆ ಹಸು ಹಸು is abundant in nature. ಯಾರಿಗಾರು ಕರು ಹಾಕ್ಸ್ಬೇಕು ಅಂತಂದ್ರೆ ಈಗೇನಾಗ್ತದೆ, ಎಲ್ಲ ಇಂಜೆಕ್ಷನ್ ಕೊಟ್ಬಿಟ್ಟು ಕರುಗಳನ್ನ ಹಾಕ್ಸ್ತಾ ಇದ್ದಾರೆ. ಹಾಗಾಗಿ it's very abundant in nature. ಇಷ್ಟೇ ಕೌಸ್ ಇದೆ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಅಥವಾ ಒಂದು ಜಿಲ್ಲೆಯಲ್ಲಿ ಅಂತ ಹೇಳಕ್ಕಾಗೋದಿಲ್ಲ. ಹೆಚ್ಚಿಗೆ ಕೌ ಬೇಕು ಅಂತಂದ್ರೆ ಯಾರು ಎಷ್ಟು ಬೇಕಾದ್ರೂ ಕರುಗಳನ್ನ ಹಾಕ್ಸುವಂತ ಟೆಕ್ನಾಲಜಿ ಈಗ ಬಂದಿದೆ. ಸೊ ಹಾಗಾಗಿ ನಾನು ಅದಕ್ಕೆ ಝೀರೋ ಕೊಡ್ತೀನಿ. ಚಿನ್ನ, ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಚಿನ್ನ ಬೇಕು ಅಂದಾಗೆಲ್ಲ ಸಿಗೋದಿಲ್ಲ. ಒಂದು ಚಿನ್ನದ ಮೈನಿಂಗ್ ಸಿಕ್ತು ಅಂತಂದ್ರೆ ಅಲ್ಲಿ ಎಷ್ಟು ಚಿನ್ನ ಇದೆಯೋ ಅಷ್ಟನ್ನೇ ಮೈನಿಂಗ್ ಮಾಡೋಕ್ಕಾಗೋದು. ಅದಕ್ಕಿಂತ ಜಾಸ್ತಿ ಚಿನ್ನನ ಮೈನಿಂಗ್ ಮಾಡೋದು ಅಲ್ಲಿ ಚಿನ್ನ ಸಿಗೋದಿಲ್ಲ. ಇಡೀ ಜಗತ್ತಿನಲ್ಲಿ ಎಲ್ಲರೂ ಚಿನ್ನ ಮೈನಿಂಗ್ ಸಿಕ್ತು ಅಂದ್ರೆ ಅದು ಆಕಸ್ಮಿಕ ಆಕಸ್ಮಿಕವಾಗಿ ಸಿಗುವಂಥದ್ದು. ಒಂದ್ಸಲಿ ಅಲ್ಲಿ ಚಿನ್ನ ಮೈನಿಂಗ್ ಮಾಡಿದ್ಮೇಲೆ ಅಲ್ಲಿ ಎಷ್ಟಿದೆಯೋ ಅಷ್ಟೇ ಚಿನ್ನ ಬೇಕು ಅಂದಾಗೆಲ್ಲ ಚಿನ್ನನ ಯಾರ ಕೈನೂ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಬೆಳ್ಳಿಗೆ ಒಂದು ಸ್ವಲ್ಪ ಕೆಮಿಕಲ್ಸ್ ಮಿಕ್ಸ್ ಮಾಡ್ಬಿಟ್ಟು ಚಿನ್ನ ಮಾಡ್ತೀನಿ ಅಂದ್ರೂ ಕೂಡ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸ್ಕೇರ್ಸಿಟಿ ಅಂತ ಬರೋದಾದ್ರೆ ಚಿನ್ನ ಅಂದ್ರೆ gold is limited in nature, it is not abundant in nature. ಹಾಗಾಗಿ ಸ್ಕೇರ್ಸಿಟಿ ವಿಚಾರದಲ್ಲಿ ಫೈವ್ ಹೈಯೆಸ್ಟ್ ರೇಟಿಂಗ್ ನ ಕೊಡಬಹುದು. ಪೇಪರ್ ಕರೆನ್ಸಿ, ಓಕೆನಾ, ದೇಶಗಳು ಅಥವಾ ಸೆಂಟ್ರಲ್ ಬ್ಯಾಂಕ್ ಪ್ರಿಂಟ್ ಮಾಡ್ತಾ ಇರ್ತಕ್ಕಂಥ ಪೇಪರ್ ಕರೆನ್ಸಿ ಇವುಗಳು ಅಬಂಡೆಂಟ್ ಇನ್ ನೇಚರ್ ಇಲ್ಲ. ಯಾಕೆಂತಂದ್ರೆ ಸೆಂಟ್ರಲ್ ಬ್ಯಾಂಕ್ಗಳು ಅಂದ್ರೆ ಯಾವುದೇ ದೇಶದ ಸೆಂಟ್ರಲ್ ಬ್ಯಾಂಕ್ ಅವರ ಇಚ್ಛೆಗೆ ತಕ್ಕಂಗೆ, ಅಂದ್ರೆ ಕೆಲವು ಪಾಲಿಸೀಸ್ ಇದೆ, ಅದು ಇದು ಅಧಿಕಾರಿಗಳು ಏನೆಲ್ಲ ಹೇಳ್ತಾರೆ, but they are printing money.
ಮನಿ ಸಪ್ಲೈ ಪ್ರತಿಯೊಂದು ದೇಶದಲ್ಲೂ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಇನ್ಫ್ಲೇಷನ್ ಅಂದ್ರೆ ಹಣದುಬ್ಬರ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. So paper currency is abundant in nature. ಒಂದು ದೇಶ ಅಥವಾ ಒಂದು ರಾಜಕಾರಣಿಗಳು ಯಾರೆಲ್ಲ ಅಧಿಕಾರದಲ್ಲಿ ಇರ್ತಾರೆ ಅಥವಾ ಸೆಂಟ್ರಲ್ ಬ್ಯಾಂಕ್ ಅವರು ಮನ್ಸು ಮಾಡಿದ್ರೆ, let's say ಒಂದು ಲಕ್ಷ ಕೋಟಿ ಪ್ರಿಂಟ್ ಮಾಡ್ತೀನಿ ಅಂತಂದ್ರೆ ಅವ್ರು ಪ್ರಿಂಟ್ ಮಾಡ್ಬೋದು. ಓಕೆ, ನಮ್ಮ ದೇಶದಲ್ಲಿ ಡಿಮಾನಿಟೈಸೇಷನ್ ಆದ ನಂತರ ಎರಡ್ ಸಾವಿರದ ಹದಿನಾರಲ್ಲೇನೋ ಡಿಮಾನಿಟೈಸ್ ಡಿಮಾನಿಟೈಸೇಷನ್ ಆಗಿದ್ದು ಅನ್ಸುತ್ತೆ. ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಸುಮಾರು ಹದಿನೇಳು ಲಕ್ಷ ಕೋಟಿ ರೂಪಾಯಿ ಹೊಸ ಕರೆನ್ಸಿಗಳನ್ನ ಸರ್ಕಾರ ಪ್ರಿಂಟ್ ಮಾಡಿದೆ ಅಂತೇಳಿ ನಮ್ಮ ಭಾರತದ ಮಾಧ್ಯಮಗಳೇ ಅನೌನ್ಸ್ ಮಾಡಿದಾವೆ. ಸೊ ಹಾಗಾಗಿ ಸರ್ಕಾರ ಮನ್ಸು ಮಾಡಿದ್ರೆ ಎಷ್ಟು ಬೇಕಾದರೂ ಕೂಡ ಪೇಪರ್ ಕರೆನ್ಸಿನ ಪ್ರಿಂಟ್ ಮಾಡ್ಬೋದು. ಸೊ ಹಾಗಾಗಿ ನಾನು ಇದಕ್ಕೆ ಝೀರೋ ಅಂತ ಹೇಳಿ ಕೊಡ್ತೀನಿ, ಯಾಕಂದ್ರೆ these are not limited in supply, these are abundant. ಓಕೆನಾ, ಯಾರಿಗೆ ಎಷ್ಟು ಬೇಕಾದ್ರೂ ಡಿ ಪ್ರಿಂಟ್ ಮಾಡುವಂಥ ಶಕ್ತಿ ಕೆಲವರಿಗಿದೆ, ಅವ್ರ ಮನ್ಸು ಮಾಡದೆ ಅದನ್ನು ಪ್ರಿಂಟ್ ಮಾಡ್ಬೋದು. ಇನ್ನೊಂದು ಕಡೆ ಬಿಟ್ ಕಾಯಿನ್, ಓಕೆನಾ, ಬಿಟ್ ಕಾಯಿನ್ ನೆಟ್ವರ್ಕ್ ಅಲ್ಲಿ ಎಷ್ಟು ಬಿಟ್ ಕಾಯಿನ್ ಇದೆ ಅಂತಂದ್ರೆ twenty one million bitcoins ಮಾತ್ರ, ಅಂದ್ರೆ ಎರಡು ಕೋಟಿ ಹತ್ತು ಲಕ್ಷ ಬಿಟ್ ಕಾಯಿನ್ ಮಾತ್ರ. ಇದು ಹಾರ್ಡ್ ಕೋಡೆಡ್ ಆಗಿದೆ ಬಿಟ್ ಕಾಯಿನ್ ಸಾಫ್ಟ್ವೇರ್ ಅಲ್ಲಿ, ಇದನ್ನ ಯಾರು ಕೂಡ ಬದಲಾಯಿಸೋಕೆ ಸಾಧ್ಯನೇ ಇಲ್ಲ. So bitcoin limited in supply hundred percent yes. Abundant ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಬಿಟ್ ಕಾಯಿನ್ ನೆಟ್ವರ್ಕ್ ಅಲ್ಲಿ ಎಲ್ಲಾ ಬಿಟ್ ಕಾಯಿನ್ ಕೂಡ ಇಶ್ಯೂಯನ್ಸ್ ಆದ್ಮೇಲೆ ಎರಡ್ ಸಾವಿರದ ನೂರ ನಲವತ್ತನೇ ಇಸ್ವಿಗೆ ಕೊನೆಯ ಬಿಟ್ ಕಾಯಿನ್ ಆಚೆ ಬರುತ್ತೆ. ಅದು ಬಂದ ಮೇಲೆ ಮತ್ತೆ ಬಿಟ್ ಕಾಯಿನ್ ನ ಪ್ರೊಡ್ಯೂಸ್ ಮಾಡಬೇಕು ಅಂದ್ರೆ ಈ ಜಗತ್ತಿನಲ್ಲಿ ಯಾರ ಕೈಲೂ ಸಾಧ್ಯ ಇಲ್ಲ. So bitcoin is very limited in supply. ಹಾಗಾಗಿ ನಾನು ಇದಕ್ಕೆ ಸ್ಕೇರ್ಸಿಟಿ ವಿಚಾರದಲ್ಲಿ ಐದು ಪಾಯಿಂಟ್ ಕೊಡ್ತೇನೆ. ಆರನೇದು ಫಂಜಿಬಿಲಿಟಿ. ನಾವು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ದುಡ್ಡು ಯೂನಿಫಾರ್ಮ್ ಆಗಿದೆಯಾ ಅಂದ್ರೆ, ಈಗ ಒಂದು ಹಸು ಇನ್ನೊಂದು ಹಸುನ ಎರಡು ಪಕ್ಕ ಪಕ್ಕದಲ್ಲಿ ನಿಲ್ಸಿದ್ರೆ ಒಂದು ಹಸು ಇನ್ನೊಂದು ಹಸು ನೋಡೋಕೆ ಎರಡು ಒಂದೇ ತರ ಇದೆಯಾ? ಖಂಡಿತವಾಗಿ ಇರೋದಿಲ್ಲ. ತೂಕ ಜಾಸ್ತಿ ಇರುತ್ತೆ, ನೋಡೋಕ್ಕೊಂದು ಸ್ವಲ್ಪ ಸ್ವರೂಪ ಬದಲಾಗಿರುತ್ತೆ, ಕಲರ್ ಬೇರೆ ಇರುತ್ತೆ, ಇತ್ಯಾದಿ ಇತ್ಯಾದಿ. ಹಾಗಾಗಿ ನಾನು ಇದಕ್ಕೆ ಝೀರೋ ಕೊಡ್ತೇನೆ. ಚಿನ್ನ ಕೂಡ ಒಂದು ಗ್ರಾಮ್ ಚಿನ್ನ ಇನ್ನೊಂದು ಗ್ರಾಮ್ ಚಿನ್ನ, ಅಥವಾ ಒಂದು ಹತ್ತು ಗ್ರಾಮ್ ಚಿನ್ನ ಇನ್ನೊಂದು ಹತ್ತು ಗ್ರಾಮ್ ಚಿನ್ನ ಸ್ವರೂಪ ನಾವು ಬದಲಾಯಿಸ್ಬೋದು. ಯಾಕಂದ್ರೆ ಒಂದು ಹತ್ತು ಗ್ರಾಮ್ ಚಿನ್ನದಲ್ಲಿ ಕೆಲವರು ಒಂದು ಸರ ಮಾಡ್ಕೊಬೋದು, ಅಥವಾ ಹತ್ತು ಗ್ರಾಮ್ ಚಿನ್ನದಲ್ಲಿ ಕೆಲವರು ಉಂಗುರ ಮಾಡ್ಕೊಬೋದು. ಆದರೆ ಯೂನಿಫಾರ್ಮ್ ಇರುತ್ತೆ, ಅಂದ್ರೆ ನೋಡೋದಕ್ಕಲ್ಲ, ಅದರ ಕ್ವಾಲಿಟಿಯಲ್ಲಿ, ಅದರ ಬೆಲೆ ಬಾಳುವಂತ ಇದರಲ್ಲಿ ಇರುತ್ತೆ. ಹಾಗಾಗಿ ನಾನು ಸಮ್ವೇರ್ ತ್ರೀ ಅಥವಾ ಫೈವ್ ಇದರಲ್ಲಿ ಯಾವ್ದು ಬೇಕಾದ್ರೂ ಕೊಡ್ಬೋದು ಅಂತ ಹೇಳಿ ನಾನು ಹೇಳ್ತೀನಿ. ಇನ್ನೊಂದು paper currency. Paper currency is uniform in nature. ಯಾಕಂದ್ರೆ ನೂರು ರೂಪಾಯಿ ನೋಟ್ ನಮ್ಮ ಹತ್ರ ಏನಿದೆ, ನೂರು ರೂಪಾಯಿ ನೋಟ್ ಇನ್ನೊಬ್ಬರ ಹತ್ರ ಏನಿದೆ, ಎರಡಕ್ಕೂ ಒಂದೇ ಬೆಲೆ ಇರುತ್ತೆ, ಒಂದೇ ತರ ಇರುತ್ತೆ, ಅಂದ್ರೆ ಸೇಮ್ ಕ್ಯಾರೆಕ್ಟರಿಸ್ಟಿಕ್ನ ಹೊಂದಿರುತ್ತೆ. ಒಂದು ಡಾಲರ್ ಇನ್ನೊಂದು ಡಾಲರ್ಗೂ ಸಾಮ್ಯತೆ ಒಂದೇ ಇರುತ್ತೆ. ಹಾಗಾಗಿ ಪೇಪರ್ ಕರೆನ್ಸಿಲಿ ಯೂನಿಫಾರ್ಮಿಟಿ ಚೆನ್ನಾಗಿದೆ. ಹಾಗಾಗಿ ನಾನು ಫೈವ್ ಅಂತ ಕೊಡ್ತೇನೆ. ಓಕೆನಾ? ಸೊ ಇದು ತ್ರೀ ಮೇ ಅಂತ ತಗೊಂತು.
ತ್ರೀ ಅಂತ ಹೇಳ್ಕೊಡ್ತೀನಿ ಗೋಲ್ಡ್. ಓಕೆನಾ? ಬಿಟ್ ಕಾಯಿನ್ ವಿಚಾರದಲ್ಲಿ ಬರೋದಾದ್ರೆ ಒಂದು ಬಿಟ್ ಕಾಯಿನ್ಗೂ ಇನ್ನೊಂದು ಬಿಟ್ ಕಾಯಿನ್ಗೂ ಕೂಡ ಒಂದೇ ತರಹದ ಸಾಮ್ಯತೆ ಇದೆ. ಒಂದು ಸತೋಶಿಗೂ ಇನ್ನೊಂದು ಸತೋಶಿಗೂ ಒಂದೇ ತರಹದ ಸಾಮ್ಯತೆ ಇದೆ. ಹಾಗಾಗಿ ಬಿಟ್ ಕಾಯಿನ್ ಅಲ್ಲೂ ಕೂಡ fungibility is our currency uniform in nature ಅಂತ ತಗೊಳ್ಳೋದಾದ್ರೆ ಬಿಟ್ ಕಾಯಿನ್ ಅಲ್ಲೂ ಕೂಡ ಫೈವ್ ಅಂತ ಹೇಳ್ಬೋದು. ಓಕೆನಾ? ಸೊ ಈಗ ನಾವು ಎಲ್ಲಾ characteristics of money, durability, divisibility, portability, acceptability, scarcity ಮತ್ತು ಫಂಜಿಬಿಲಿಟಿ, ಇದನ್ನ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಕರೆನ್ಸಿಗೆ ಅಪ್ಲೈ ಮಾಡಿದ್ವಿ. ಸೊ ನಾವು ಕೊಟ್ಟಿರ್ತಕ್ಕಂಥ ಇಷ್ಟು ಪಾಯಿಂಟ್ಗಳನ್ನು ನೋಡೋದಾದ್ರೆ ಯಾವುದು ಬೆಸ್ಟ್ ಕರೆನ್ಸಿ ಅಂತಂದ್ರೆ ಇದುವರೆಗೂ ಅಂದ್ರೆ ನೂರಾರು ವರ್ಷಗಳು ಸಾವಿರಾರು ವರ್ಷಗಳಿಂದ ಚಿನ್ನ ಅತಿ ಹೆಚ್ಚು ಗುಡ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮನಿಯನ್ನು ಹೊಂದಿದೆ. ಇದೆಲ್ಲರಿಗೂ ಗೊತ್ತಿರುವಂತದ್ದೇ. ಪೇಪರ್ ಕರೆನ್ಸಿ, ಪೇಪರ್ ಕರೆನ್ಸಿ ಚಿನ್ನ ಆದ್ಮೇಲೆ ನಾವು ಪೇಪರ್ ಕರೆನ್ಸಿಗೆ ಟ್ರಾನ್ಸ್ಫಾರ್ಮ್ ಆಗಿರುವಂತದ್ದು. ಆದ್ರೆ ಹಣದುಬ್ಬರದ ಕಾರಣದಿಂದ ಸ್ಕೇರ್ಸಿಟಿ, ನೀವು ನೋಡ್ಬೋದು ಸ್ಕೇರ್ಸಿಟಿಗೆ ಪೇಪರ್ ಕರೆನ್ಸಿ ಝೀರೋ ಇದೆ. ಅಂದ್ರೆ ಯಾವ್ದಾದ್ರು ಸರ್ಕಾರ ಅಥವಾ ಸೆಂಟ್ರಲ್ ಬ್ಯಾಂಕ್ ಇದನ್ನು ನಾವು ಪ್ರಿಂಟ್ ಮಾಡ್ಬೋದು ಅಂತ ತೀರ್ಮಾನ ಮಾಡಿದ್ರೆ ನಮ್ಮ ಹತ್ರ ಇರ್ತಕ್ಕಂಥ ದುಡ್ಡಿನ ಮೌಲ್ಯ ಗಣನೀಯವಾಗಿ ಕಡಿಮೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ಕಾರಣದಿಂದ ಸ್ಕೇರ್ಸಿಟಿ ಅನ್ನೋ ಒಂದು ಫೀಚರ್ ಪೇಪರ್ ಕರೆನ್ಸಿ ಇಲ್ದಲೇ ಇರೋದ್ರಿಂದ ಹಣದುಬ್ಬರ ತೀರಾ ಜಾಸ್ತಿ ಆಗ್ತಾ ಇದೆ. That is making it as a bad form of money. ಓಕೆನಾ? ಬಿಟ್ ಕಾಯಿನ್ ಅಲ್ಲಿ ಕಂಪೇರ್ ಮಾಡಿದ್ರೆ ಎಲ್ಲಾ ಕ್ಯಾರೆಕ್ಟರಿಸ್ಟಿಕ್ಸ್ಗಳು ಚೆನ್ನಾಗಿದೆ, ಆದ್ರೆ ಅಕ್ಸೆಪ್ಟಬಿಲಿಟಿ, ಜನ ಇದನ್ನ ಅಕ್ಸೆಪ್ಟಬಲ್ ಮಾಡಿದಾರಾ ಮಾಡ್ತಾರಾ, ಇದನ್ನ ಕಾಲನೇ ತೀರ್ಮಾನ ಮಾಡುತ್ತೆ. ಮತ್ತೆ ಜೊತೆಗೆ ಬಿಟ್ ಕಾಯಿನ್ ಅಲ್ಲಿ billions of dollars, trillions of dollars ವ್ಯವಹಾರಗಳನ್ನೇನೋ ಮಾಡಬಹುದು. ಆದ್ರೆ ಪ್ರತಿದಿನದ ವ್ಯವಹಾರಕ್ಕೆ ಒಂದ್ ಕೆಜಿ ಈರುಳ್ಳಿ ತಗೊಳ್ತೀವಿ, ಒಂದ್ ಕೆಜಿ ಟೊಮೊಟೊ ತಗೊಳ್ತೀವಿ ಅಂದ್ರೂ ಕೂಡ ಸಣ್ಣ ಸಣ್ಣ ವ್ಯವಹಾರಗಳಿಗೂ ಸಹ ಬಿಟ್ ಕಾಯಿನ್ ಅನ್ನ ಬಳಕೆ ಮಾಡಬಹುದಾ? ಇದು ಮುಂದೆ ಕಾಲನೇ ತೀರ್ಮಾನ ಮಾಡುತ್ತೆ. ಯಾಕೆಂದ್ರೆ ತುಂಬಾನೇ ಇನೋವೇಷನ್ಸ್ ಆಗಬೇಕಾಗಿದೆ ಬಿಟ್ ಕಾಯಿನ್ ಬೇಸ್ ಲೇಯರ್ ಮೇಲೆ, ಅಂದ್ರೆ layer one, layer two, layer three bitcoin protocol ಮೇಲೆ ಇವೆಲ್ಲ ಇನೋವೇಷನ್ಸ್ ಆಗಬೇಕು. ಕಡಿಮೆ ಫೀಸಲ್ಲಿ ಅಥವಾ ಝೀರೋ ಫೀಸಲ್ಲಿ ಪ್ರತಿದಿನದ ವ್ಯವಹಾರಗಳಿಗೆ ಬಿಟ್ ಕಾಯಿನ್ ಅನ್ನು ಬಳಕೆ ಮಾಡುವಂತಹ ಇನೋವೇಷನ್ಸ್ಗಳು ಆದಂಥ ಸಂದರ್ಭದಲ್ಲಿ, ಜನ ಅದನ್ನು ಅಕ್ಸೆಪ್ಟ್ ಮಾಡುವಂಥ ಸಂದರ್ಭದಲ್ಲಿ, ಮರ್ಚೆಂಟ್ಸ್ ಅದನ್ನ ಅಕ್ಸೆಪ್ಟ್ ಮಾಡುವಂಥ ಸಂದರ್ಭದಲ್ಲಿ, ದೇಶ ಮತ್ತು ರಾಜ್ಯಗಳು ಬಿಟ್ ಕಾಯಿನ್ ಅಲ್ಲೂ ನಾವು ಟ್ರಾನ್ಸಾಕ್ಷನ್ ಮಾಡ್ತೀವಿ ಅಂತ ಹೇಳಿ ಒಂದೊಂದೇ ದೇಶ ಅಕ್ಸೆಪ್ಟ್ ಮಾಡ್ತಾ ಬಂದಂತ ಸಂದರ್ಭದಲ್ಲಿ, ಈಗಾಗಲೇ ಜಗತ್ತಿನಲ್ಲಿ ಒಂದು ದೇಶ ಬಿಟ್ ಕಾಯಿನ್ ಅನ್ನು ಲೀಗಲ್ ಟೆಂಡರ್ ಮಾಡಿದೆ. ಅಲ್ಲಿರ್ತಕ್ಕಂಥ ಜನರು ಪ್ರತಿದಿನದ ವ್ಯವಹಾರಕ್ಕೆ ಕೆಲವು ಜನ, ಅಂದ್ರೆ ಆ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನ ಅಲ್ಲ, ಕೆಲವು ಜನ ಬಿಟ್ ಕಾಯಿನ್ ಅನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಅದೇ ರೀತಿ ಎಲ್ಲಾ ದೇಶಗಳು ಅಕ್ಸೆಪ್ಟ್ ಮಾಡುತ್ತಾ, ದೊಡ್ಡ ದೊಡ್ಡ ಕಾರ್ಪೊರೇಷನ್ಸ್ ಇನ್ಸ್ಟಿಟ್ಯೂಷನ್ಗಳು ಅಕ್ಸೆಪ್ಟ್ ಮಾಡುತ್ತಾ, ಎಲ್ಲ ಜನಗಳು ಅಕ್ಸೆಪ್ಟ್ ಮಾಡ್ತಾರಾ, ಬಿಸ್ನೆಸ್ ಮ್ಯಾನ್ಸ್ ಮತ್ತೆ ಮರ್ಚೆಂಟ್ ಗೂಡ್ಸ್ ಅಂಡ್ ಸರ್ವಿಸಸ್ಗೆ ಬಿಟ್ ಕಾಯಿನ್ ನ ಪೇಮೆಂಟ್ ಆಗಿ ಅಕ್ಸೆಪ್ಟ್ ಮಾಡ್ತಾರಾ ಎಲ್ಲಾ ದೇಶದಲ್ಲೂ ಕೂಡ.
ಇದು ಒಂದು ದೊಡ್ಡ ಕ್ವಶನ್ ಮಾರ್ಕ್. ಇದು ಕಾಲ ತೀರ್ಮಾನ ಮಾಡುತ್ತೆ ಮತ್ತು ಜನನೇ ತೀರ್ಮಾನ ಮಾಡ್ತಾರೆ. ಆವಾಗ bitcoin is a good form of money ಆಗುತ್ತೆ, which we humans have ever known. ಓಕೆನಾ? Bitcoin is the hardest money in the world ಅಂತಾನೆ ಹೇಳ್ಬೋದು. ಓಕೆ, ಸೊ ಇದು over all characteristics of money ಅಂದ್ರೆ ಏನು, ಮತ್ತೆ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಕರೆನ್ಸಿಗೆ ಈ ಕ್ಯಾರೆಕ್ಟರಿಸ್ಟಿಕ್ಸ್ ನ ಅಪ್ಲೈ ಮಾಡಿದ್ರೆ ಯಾವುದು ಯಾವ ಸ್ಥಾನದಲ್ಲಿ ನಿಲ್ಲುತ್ತೆ ಅಂತ ನಾವು ಈಗ ನೋಡಿದ್ವಿ. ಸೊ ನನ್ನ ಪ್ರಕಾರ ಬೆಸ್ಟ್ ಫಾರ್ಮ್ ಆಫ್ ಕರೆನ್ಸಿ ಯಾವುದು ಅಂತ ಈಗ ಹೇಳೋದಾದ್ರೆ ಬಿಟ್ ಕಾಯಿನ್. ಓಕೆನಾ? ಅಕ್ಸೆಪ್ಟಬಿಲಿಟಿ ಒಂದು ಪ್ರಶ್ನೆಯಾಗಿ ಉಳಿದಿದೆ, ಯಾಕಂದ್ರೆ ಇದು ಕಾಲ ತೀರ್ಮಾನ ಮಾಡುತ್ತೆ. ಅದನ್ನು ಬಿಟ್ಟು ಬೇರೆ ಎಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಕೂಡ ಬಿಟ್ ಕಾಯಿನ್ಗೆ ಹೋಲಿಕೆ ಆಗುತ್ತೆ. ಬಿಟ್ ಕಾಯಿನ್ ನ ಬಿಟ್ಟು ನೆಕ್ಸ್ಟ್ ಸ್ಥಾನ ಯಾವುದು ಕೊಡಬೇಕು ಅಂತ ಹೇಳೋದಾದ್ರೆ ಚಿನ್ನಕ್ಕೆ ಕೊಡ್ಬೋದು. ಇದನ್ನ ಬಿಟ್ಟು ನೆಕ್ಸ್ಟ್ ಸ್ಥಾನ ಯಾವ್ದಕ್ಕೆ ಕೊಡಬೇಕು ಅಂತಂದ್ರೆ ಖಂಡಿತವಾಗ್ಲೂ ನಾನಂತೂ ಯಾವುದಕ್ಕೂ ಪೇಪರ್ ಕರೆನ್ಸಿಗೂ ಕೊಡೋದಿಲ್ಲ ಅಥವಾ ಯಾವುದಕ್ಕೂ ಕೊಡೋದಿಲ್ಲ. ಯಾಕಂತಂದ್ರೆ ಪೇಪರ್ ಕರೆನ್ಸಿಲಿ ಬಹು ಮುಖ್ಯವಾದ ಕ್ಯಾರೆಕ್ಟರಿಸ್ಟಿಕ್ಸ್ ಸ್ಕೇರ್ಸಿಟಿ ಝೀರೋ ಇದೆ. ನಾನು ಕಷ್ಟಪಟ್ಟು ಒಂದಿಷ್ಟು ಪೇಪರ್ ಕರೆನ್ಸಿನ ಮನೇಲಿ ಕೂಡಿಟ್ರೆ ಅದು ಯಾವಾಗ ಬೇಕಾದ್ರೂ ಡಿಬೇಸ್ ಆಗುತ್ತೆ, ಡಿವ್ಯಾಲ್ಯೂ ಆಗುತ್ತೆ ಮತ್ತು ಡಿಮಾನಿಟೈಸ್ ಆಗುತ್ತೆ. ಹಾಗಾಗಿ ನಾನು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ಪೇಪರ್ ಕರೆನ್ಸಿನ ಕಂಟ್ರೋಲ್ ಮಾಡೋದು ಬೇರೆ ಯಾರೋ, ಓಕೆನಾ? ಆದರೆ ಚಿನ್ನನ ಯಾರು ಕಂಟ್ರೋಲ್ ಮಾಡೋದಿಲ್ಲ. ಚಿನ್ನ ಪ್ರಕೃತಿಲಿದೆ, ಪ್ರಕೃತಿ ಲೀನವಾಗಿದೆ. ಪ್ರಕೃತಿ ಏನ್ ಹೇಳುತ್ತೆ ಅದು ಚಿನ್ನದ ಬೆಲೆ ಹಾಗೆ ತೀರ್ಮಾನ ಆಗುತ್ತೆ. ಬಿಟ್ ಕಾಯಿನ್ ಕೂಡ ಪ್ರಕೃತಿಲಿ ಬೆರೆತೋಗಿದೆ. ಎಷ್ಟು ಬಿಟ್ ಕಾಯಿನ್ ಇದೆ ಜಗತ್ತಿನಲ್ಲಿ ಅಷ್ಟೇ ಬಿಟ್ ಕಾಯಿನ್ ಇರುವಂತದ್ದು. ಬಿಟ್ ಕಾಯಿನ್ ಯಾರು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ನಾನು ಹೆಚ್ಚಿಗೆ ಬಿಟ್ ಕಾಯಿನ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಯಾರಿಂದನೂ ಬಿಟ್ ಕಾಯಿನ್ ಸಪ್ಲೈನ ಚೇಂಜ್ ಮಾಡೋಕ್ಕಾಗೋದಿಲ್ಲ, ಚಿನ್ನನೂ ಕೂಡ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಪೇಪರ್ ಕರೆನ್ಸಿಲಿ ಆಗಲ್ಲ. ಯಾರು ನಿರ್ಧಾರ ತಗೊಂಡ್ರೆ ಅಧಿಕಾರದಲ್ಲಿರುವಂಥವ್ರು ನಾನು ಇವತ್ತು ಐದು ಲಕ್ಷ ಕೋಟಿ ಪ್ರಿಂಟ್ ಮಾಡ್ತೀನಿ ಅಂತ ತೀರ್ಮಾನ ತಗೊಂಡ್ರೆ ಐದು ಲಕ್ಷ ಕೋಟಿ ಪ್ರಿಂಟ್ ಮಾಡಿಬಿಡ್ತಾರೆ. ನಮ್ಮ ಹತ್ರ ಇರ್ತಕ್ಕಂಥ ದುಡ್ಡಿನ ಮೌಲ್ಯ ಆಟೋಮೆಟಿಕಲಿ ಕಮ್ಮಿ ಆಗ್ಬಿಡುತ್ತೆ. Different characteristics of money different form of ಕರೆನ್ಸಿಗಳಿಗೆ apply ಮಾಡಿರುವಂಥದ್ದು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ನಿಮಗೆ ಅನಿಸಿಕೆ ಅಭಿಪ್ರಾಯಗಳು ಏನಾದ್ರು ಇದ್ರೆ ಈ ವಿಡಿಯೋನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಅದನ್ನು ಚೆಕ್ ಮಾಡಿ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೇನೆ. ಓಕೆನಾ? ಧನ್ಯವಾದಗಳು.